ಸುಗಂದರಾಜ ಹೂವಿನಲ್ಲಿ ಮಿಡಿಹೂವಿನ ನೊಣ ಮತ್ತು ಅದರ ನಿರ್ವಹಣೆ. ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಅಂಗಸಂಸ್ಥೆಯಾದ ಪುಷ್ಪ ಕೃಷಿ ಸಂಶೋಧನಾ ನಿದೇಶಾಲಯ ಪುಣೆ ಇವರು ಸುಗಂದರಾಜ ಹೂವಿನಲ್ಲಿ ಮಿಡಿಹೂವಿನ ನೊಣದ ಬಾಧೆ, ಅದರ ಪತ್ತೆಹಚ್ಚುವಿಕೆ ಮತ್ತು ನಿರ್ವಹಣೆಯ ಕುರಿತು ಈ ಸಲಹೆಯನ್ನು ಒಂದು ಕಿರು ವಿಡಿಯೋ ರೂಪದಲ್ಲಿ ಬಿಡುಗಡೆ ಮಾಡಲಾಗಿದೆ. ಸುಗಂದರಾಜ ಹೂವಿನ ಬೆಳೆಗಾರರಿಗೆ ಸುಗಂದರಾಜ ಹೂವಿನಲ್ಲಿ ಬರುವ ಮಿಡಿಹೂವಿನ ನೊಣ, ಅದರ ಜೈವಿಕ ಪರಿಸರ ಹಾಗೂ ಹೂವಿನ ತೋಟದಲ್ಲಿ ಅವುಗಳ ನಿರ್ವಹಣೆಯ ಬಗ್ಗೆ ಅರಿವು ಮೂಡಿಸಲು ಈ ಸಲಹೆಯನ್ನು ರಚಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸುಗಂದರಾಜ ಹೂವಿನ ಬೆಳೆಗಾರರು ವಿರೂಪಗೊಂಡ ಮತ್ತು ಕೊಳೆತ ಸುಗಂದರಾಜ ಹೂವಿನ ಬಾಧೆಯಿಂದಾಗಿ ಹೂವಿನ ಇಳುವರಿಯಲ್ಲಿ ತೀವ್ರ ನಷ್ಟವನ್ನು ಎದುರಿಸುತ್ತಿದ್ದಾರೆ. ಆರಂಭದಲ್ಲಿ ಈ ತರವಾಗಿ ವಿರೂಪಗೊಂಡ ಹೂವುಗಳನ್ನು ರೋಗ ಅಥವಾ ಜಂತುಹುಳುವಿನ ಹಾನಿ ಎಂದೇ ಭಾವಿಸಲಾಗಿತ್ತು. ಆದರೆ ಪುಣೆಯ ಪುಷ್ಪ ಕೃಷಿ ಸಂಶೋಧನಾ ನಿದೇಶಾಲಯದ ವಿಜ್ಞಾನಿಗಳು ಸುಗಂದರಾಜ ಮೊಗ್ಗುಗಳ ಈ ಕೊಳೆಯುವಿಕೆ ಮತ್ತು ವಿರೂಪತೆಯ ಮೊಗ್ಗುಗಳೊಳಗೆ ಇರುವ ಹುಳುಗಳು ಮೊಗ್ಗುಗಳನ್ನು ತಿನ್ನುವುದರಿಂದ ಈ ತರಹದ ನಷ್ಟ ಉಂಟಾಗುತ್ತದೆ ಎಂದು ದೃಢಪಡಿಸಿದ್ದಾರೆ. ಸಾಂಪ್ರದಾಯಿಕ ಹಾಗೂ ಆಧುನಿಕ ಕೀಟ ವಿಂಗಡಣಾ ಪ್ರಕಾರಗಳನ್ನು ಬಳಸಿಕೊಂಡು ಪುಷ್ಪ ಕೃಷಿ ಸಂಶೋಧನಾ ನಿದೇಶಾಲಯದ ವಿಜ್ಞಾನಿಗಳು ಈ ಮಿಡಿಹೂವಿನ ಹುಳುಗಳನ್ನು ನೊಣಗಳ ಜಾತಿಗೆ ಸೇರಿದ ಕೀಟವೆಂದು ಹಾಗೂ ವೈಜ್ಞಾನಿಕವಾಗಿ ಇದನ್ನು ಕಾಂಟಾರಿನಿಯಾ ಮ್ಯಾಕುಲಿಪೆನ್ನಿಸ್ ಎಂದು ದೃಢಪಡಿಸಿದ್ದಾರೆ. ಮಳೆಗಾಲದಲ್ಲಿ ಮಧ್ಯ ಮತ್ತು ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಈ ಮಿಡಿಹೂವಿನ ನೊಣಗಳ ಬಾಧೆ ಹೆಚ್ಚಾಗುತ್ತದೆ ಎಂದು ದಾಖಲಿಸಲಾಗಿದೆ. ಈ ನೊಣಗಳ ಹುಳುಗಳು ಮಿಡಿಹೂವಿನ ಮೊಗ್ಗಿನ ಆಂತರಿಕ ಅಂಗಾಂಶಗಳ ಭಾಗವನ್ನು ತಿನ್ನುತ್ತವೆ. ಆರಂಭದಲ್ಲಿ ಈ ಹುಳುಗಳು ಮೊಗ್ಗಿನ ಒಳತಳ ಭಾಗವನ್ನು ಮತ್ತು ಮಧ್ಯ ಭಾಗವನ್ನು ತಿನ್ನಲು ಪ್ರಾರಂಭಿಸುತ್ತವೆ. ಇದರ ಪರಿಣಾಮವಾಗಿ ವಿರೂಪಗೊಂಡ ಮತ್ತು ಕೊಳೆತ ಮೊಗ್ಗುಗಳು ಹಾಗೂ ಹೂಗಳು ಕಾಣಿಸುತ್ತವೆ. ಮೊಗ್ಗುಗಳಿಗೆ ಸ್ವಲ್ಪ ಪ್ರಮಾಣದ ಹಾನಿಯಾದರೂ ಮೊಗ್ಗುಗಳು ಅರಳುತ್ತವೆಯಾದರೂ ಅಂತಹ ಮೊಗ್ಗುಗಳು ಮಾರಾಟಕ್ಕೆ ಯೋಗ್ಯವಾಗಿರುವುದಿಲ್ಲ. ಮಿಡಿಹೂವಿನ ನೊಣದ ಹಾನಿಯೂ ಹಾಗೂ ಜಂತುಹುಳುವಿನ ಹಾನಿಯೂ ಒಂದೇ ಥರನಾಗಿ ಕಂಡರೂ ಜಂತುಹುಳುವಿನ ಹಾನಿಗೆ ಒಳಗಾದ ಸಸ್ಯಗಳ ಬೆಳವಣಿಗೆ ಕುಂಠಿತಗೊಂಡು ಹೂಗೊಂಚಲುಗಳು ಸುರುಳಿಯಾಗಿಯೂ ಅಂತಹ ಹೂಗೊಂಚಲುಗಳ ಮೇಲ್ಮೈಯಲ್ಲಿ ಅಲ್ಲಲ್ಲಿ ಸಣ್ಣ ಸಣ್ಣ ಗಂಟುಗಳ ಅಥವಾ ಮುಳ್ಳುಗಳ ರೀತಿಯ ರಚನೆಯನ್ನು ಕಾಣಬಹುದಾಗಿದೆ ಹಾಗೂ ಅಂತಹ ಗೊಂಚಲುಗಳಲ್ಲಿನ ಹೂವುಗಳು ಕಂದು ಬಣ್ಣಕ್ಕೆ ತಿರುಗಿ ಮುಟ್ಟಿದರೆ ಬಿರುಸಾದಂತೆ ಕಾಣುತ್ತವೆ. ಮಿಡಿಹೂವಿನ ನೊಣಗಳ ಜೀವನ ಚಕ್ರವು ಸುಮಾರು ಹದಿನಾಲ್ಕು ಹದಿನೇಳು ದಿನಗಳಲ್ಲಿ ಪೂರ್ಣಗೊಳ್ಳುತ್ತದೆ. ವಯಸ್ಕ ಹೆಣ್ಣು ನೊಣಗಳು ಹೊಸದಾಗಿ ರೂಪುಗೊಂಡ ಸುಗಂದರಾಜ ಹೂವಿನ ಮೊಗ್ಗುಗಳ ಒಳಗೆ ಸುಮಾರು ಮೂರು ಏಳು ಬಾಳೆಹಣ್ಣಿನ ಆಕಾರದ ಮೊಟ್ಟೆಗಳನ್ನು ಇಡುತ್ತವೆ. ಅಂತಹ ಮೊಟ್ಟೆಗಳಿಂದ ಸುಮಾರು ಮೂವತ್ತಾರರಿಂದ ನಲವತ್ತೆಂಟು ಗಂಟೆಗಳಲ್ಲಿ ಮರಿಹುಳುಗಳು ಹೊರಬರುತ್ತವೆ. ಆರಂಭದಲ್ಲಿ ಮರಿಹುಳುಗಳು ಪಾರದರ್ಶಕವಾಗಿ ಗಾಜಿನಂತೆ ಕಾಣುತ್ತವೆ. ನಂತರದ ಬೆಳವಣಿಗೆಯ ಹಂತಗಳಲ್ಲಿ ಮಸುಕಾದ ಬಿಳಿಯ ಬಣ್ಣಕ್ಕೆ ತಿರುಗಿ ಅಂತಿಮವಾಗಿ ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಪ್ರಬುದ್ಧ ಹುಳುಗಳು ಸುಮಾರು ಒಂದೂವರೆರಿಂದ ಎರಡು ಮಿಲಿಮೀಟರ್ ಉದ್ದವಿರುತ್ತವೆ ಹಾಗೂ ಅವುಗಳು ಮೊಗ್ಗಿನಿಂದ ಹೊರಬಂದು ನೆಲಕ್ಕೆ ಜಿಗಿದು ಮಣ್ಣಿನಲ್ಲಿ ಕೋಶಗಳನ್ನು ರಚಿಸಿ ಅವುಗಳ ಒಳಗೆ ಕೋಶಾವಸ್ಥೆಗೆ ಜಾರುತ್ತವೆ. ಈ ಪ್ರಕ್ರಿಯೆಯನ್ನು ಸಂಜೆಯ ಸಮಯದಲ್ಲಿ ಗಮನಿಸಬಹುದು.
ಕೋಶ ರಚನೆಯಾದ ಸುಮಾರು ಏಳರಿಂದ ಹನ್ನೆರಡು ದಿನಗಳ ನಂತರ ವಯಸ್ಕ ನೊಣಗಳು ಕೋಶಗಳಿಂದ ಹೊರಹೊಮ್ಮುತ್ತವೆ. ವಯಸ್ಕ ನೊಣಗಳು ಸುಮಾರು ಮೂರರಿಂದ ನಾಲ್ಕು ದಿನಗಳವರೆಗೆ ಬದುಕುತ್ತವೆ. ಕಾಂಟಾರಿನಿಯಾ ಮ್ಯಾಕುಲಿಪೆನ್ನಿಸ್ ಎನ್ನುವ ಈ ನೊಣಗಳನ್ನು ವೈಜ್ಞಾನಿಕವಾಗಿ ಈ ಕೆಳಕಂಡ ಕೀಟ ವರ್ಗೀಕರಣದ ಮಾಹಿತಿಯಿಂದ ಗುರುತಿಸಬಹುದಾಗಿದೆ. ಪ್ರಬುದ್ಧ ಹುಳುಗಳ ಕಿಬ್ಬೊಟ್ಟೆಯ ಪದರಗಳ ಮೇಲೆ ಕಾಣಬರುವ ಸ್ಪೈರಕಲ್ಗಳು ಹೊಟ್ಟೆಯ ಎಂಟನೆಯ ಪದರದ ಮೇಲೆ ಹೊರಕ್ಕೆ ಚಾಚಿದಂತಿರುವ ಹಾಳೆಗಳ ಮೇಲೆ ಕಂಡುಬರುತ್ತವೆ. ವಯಸ್ಕ ಹೆಣ್ಣು ನೊಣದಲ್ಲಿ ಆಂಟೆನಾದ ಮೊದಲ ಫ್ಲಾಗೆಲ್ಲೋಮೇರ್ ಎರಡನೆಯದಕ್ಕಿಂತ ಒಂದು ಪಾಯಿಂಟ್ ಎಂಟರಿಂದ ಒಂದು ಪಾಯಿಂಟ್ ಒಂಬತ್ತು ಪಟ್ಟು ಉದ್ದವಾಗಿರುತ್ತವೆ. ವಯಸ್ಕ ಗಂಡು ನೊಣದ ಏಡಿಗಸ್ ಉದ್ದವು ಹೈಪೋಪ್ರೋಕ್ಟ್ ಉದ್ದವನ್ನು ಮೀರಿ ವಿಸ್ತರಿಸುತ್ತದೆ. ಪುಷ್ಪ ಕೃಷಿ ಸಂಶೋಧನಾ ನಿದೇಶಾಲಯದ ವಿಜ್ಞಾನಿಗಳು ಈ ಕಾಂಟಾರಿನಿಯಾ ಮ್ಯಾಕುಲಿಪೆನ್ನಿಸ್ನ ತ್ವರಿತ ಮತ್ತು ವಿಶ್ವಾಸಾರ್ಹ ವರ್ಗೀಕರಣಕ್ಕಾಗಿ ಟಿನಾ ಬಾರ್ಕೋಡ್ ಅನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸುಗಂದರಾಜ ಹೂವಿನಲ್ಲಿ ಮಿಡಿಹೂವಿನ ನೊಣದ ನಿರ್ವಹಣೆಗಾಗಿ ಈ ಕೆಳಗಿನ ನಿರ್ವಹಣಾ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲು ಶಿಫಾರಸು ಮಾಡಲಾಗಿದೆ. ಈ ನೊಣಗಳ ನಿರ್ವಹಣೆಗೆ ನೈರ್ಮಲ್ಯ ನಿರ್ವಹಣೆ ಅತ್ಯಂತ ಪ್ರಮುಖವಾದ ಅಂಶವಾಗಿದೆ. ಮೊಗ್ಗುಗಳೊಳಗಿನ ಮೊಟ್ಟೆಗಳು ಮತ್ತು ಹಾಗೂ ಮರಿಹುಳುಗಳು ಮೊಗ್ಗುಗಳ ಪದರದಿಂದ ಮರೆಯಾಗಿರುವುದರಿಂದ ಕೀಟನಾಶಕಗಳು ಅಂತಹ ಸ್ಥಳಗಳನ್ನು ತಲುಪಲು ಕಷ್ಟವಾಗುತ್ತದೆ. ಹೀಗಾಗಿ ಕೀಟಬಾಧಿತ ಮೊಗ್ಗುಗಳನ್ನು ಸಂಗ್ರಹಿಸಿ ನಾಶಪಡಿಸಲು ಶಿಫಾರಸು ಮಾಡಲಾಗಿದೆ. ನೆಲಕ್ಕೆ ಬಿದ್ದ ಹಾಗೂ ಕೀಟಬಾಧಿತ ಎಲ್ಲಾ ಮೊಗ್ಗುಗಳನ್ನು ನಿಯಮಿತವಾಗಿ ಸಂಗ್ರಹಿಸಿ ನಾಶ ಮಾಡಬೇಕು. ಹುಳುಗಳು ತಪ್ಪಿಸಿಕೊಳ್ಳುವುದನ್ನು ತಡೆಯಲು ಮತ್ತು ಅವುಗಳನ್ನು ಸಂಪೂರ್ಣವಾಗಿ ನಾಶ ಮಾಡಲು ಸೋಂಕಿತ ಹೂವಿನ ಮೊಗ್ಗುಗಳನ್ನು ಮುಚ್ಚಿದ ಡಬ್ಬಗಳಲ್ಲಿ ಇರಿಸಬೇಕು. ಹಳದಿ ಬಣ್ಣದ ಜಿಗುಟಾದ ಬಲೆಗಳನ್ನು ಪ್ರತಿ ಹೆಕ್ಟೇರಿಗೆ ಒಂದು ನೂರು ಬಲೆಗಳ ಪ್ರಮಾಣದಲ್ಲಿ ಜಮೀನಿನಲ್ಲಿ ಅಲ್ಲಲ್ಲಿ ತೂಗು ಹಾಕಬೇಕು. ಇದರಿಂದ ವಯಸ್ಕ ನೊಣಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬಹುದು. ವಯಸ್ಕ ನೊಣಗಳು ಸಂಜೆಯ ವೇಳೆಯಲ್ಲಿ ಹೂವುಗಳ ಮೊಗ್ಗುಗಳಲ್ಲಿ ಮೊಟ್ಟೆಯನ್ನಿಡಲು ಹಾರಾಡುತ್ತಿರುತ್ತವೆ. ಹಾಗಾಗಿ ಅಂತಹ ಸಮಯದಲ್ಲಿ ಬೇವಿನ ಹಿಂಡಿಯ ಕಷಾಯವನ್ನು ಶೇಕಡ ಐದರ ಪ್ರಮಾಣದಲ್ಲಿ ನೀರಿನಲ್ಲಿ ಬೆರೆಸಿ ಸಿಂಪಡಣೆ ಮಾಡುವುದರಿಂದ ನೊಣಗಳನ್ನು ಹಾಗೂ ಮೊಟ್ಟೆಗಳನ್ನು ಹತೋಟಿಗೆ ತರಬಹುದಾಗಿದೆ. ಪ್ರಬುದ್ಧ ಮರಿಹುಳುಗಳು ಮೊಗ್ಗುಗಳಿಂದ ಹೊರಬಂದು ನೆಲಕ್ಕೆ ಜಿಗಿದು ಮಣ್ಣಿನಲ್ಲಿ ಕೋಶಗಳನ್ನು ರಚಿಸಿ ಅವುಗಳ ಒಳಗೆ ಕೋಶಾವಸ್ಥೆಗೆ ಜಾರುತ್ತವೆ. ಮಣ್ಣಿನ ತೇವಾಂಶವು ಮರಿಹುಳುಗಳ ಕೋಶಾವಸ್ಥೆಯ ಪ್ರಮಾಣವನ್ನು ನಿರ್ಧರಿಸುವ ಪ್ರಮುಖ ಅಂಶವಾಗಿದೆ. ಒಣ ಮಣ್ಣಿನಲ್ಲಿ ಕೋಶಾವಸ್ಥೆಯ ಪ್ರಮಾಣವು ಕಡಿಮೆಯಾಗುತ್ತದೆ ಎಂದು ಗುರುತಿಸಲಾಗಿದೆ. ಆದುದರಿಂದ ಗಿಡಗಳ ತಾಕುಗಳಲ್ಲಿ ನೀರಿನ ಹರಿವನ್ನು ಕಡಿಮೆ ಮಾಡುವುದರಿಂದ ಅಥವಾ ಹನಿ ನೀರಾವರಿ ಪದ್ಧತಿಯಿಂದ ಕೋಶಾವಸ್ಥೆಯ ಪ್ರಮಾಣವನ್ನು ಕಡಿಮೆ ಮಾಡಬಹುದಾಗಿದೆ. ಸುಗಂಧರಾಜ ಹೂವಿನ ತಾಕುಗಳಲ್ಲಿ ಆಗಾಗ್ಗೆ ಕುಂಟೆ ಹೊಡೆಯುವುದರಿಂದ ಮಣ್ಣಿನ ಪದರವು ಸಡಿಲಗೊಂಡು ಮಣ್ಣಿನಲ್ಲಿರುವ ನೊಣದ ಕೋಶಗಳು ಹೊರಬರುತ್ತವೆ. ಅಂತಹ ಕೋಶಗಳನ್ನು ಪರಭಕ್ಷಕ ಕೀಟಗಳು ತಿಂದು ಸಾಯಿಸುತ್ತವೆ. ಮಿಡಿಹೂವಿನ ನೊಣದ ಸಮಗ್ರ ನಿರ್ವಹಣೆಗೆ ಪ್ರದೇಶಾಂತ ಕೀಟ ನಿರ್ವಹಣಾ ಪದ್ಧತಿಯು ಅತ್ಯಂತ ಸಮರ್ಪಕ ಹಾಗೂ ಪರಿಣಾಮಕಾರಿಯಾಗಿದೆ. ಈ ನೊಣಗಳ ನಿರ್ವಹಣೆಗೆ ಯಾವುದೇ ರಾಸಾಯನಿಕ ಕೀಟನಾಶಕಗಳನ್ನು ಶಿಫಾರಸು ಮಾಡಲಾಗಿರುವುದಿಲ್ಲ.